Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಂಡವಾಳಶಾಹಿ ಸಮಾಜ ಚಿರಾಯುವಾಗಲಿ ಚಿರಾಯುವಾಗಲಿ. ಎಸ್ ಯು ಸಿ ಕಾಂಗ್ರೆಸ್ ಜಿಂದಾಬಾದ್.
ಮಾರ್ಕ್ಸ್ ಅನ್ನು ನೆನೆಸ್ಕೊಂಡಂಗಿತ್ತು. ಮಾರ್ಕ್ಸ್ ಮತ್ತೆ ಏಂಗೆಲ್ಸ್ ಸಪರೇಟ್ ಸಪರೇಟ್ ಅಲ್ವೇ ಅಲ್ಲ. ಅವರೇನು ವಿಚಾರ ಪ್ರತಿಪಾದನೆ ಮಾಡಿದ್ದಾರೆ, ಹಾಗೆ ಜೀವನ ಮಾಡಿದ್ದಾರೆ. ನೀವು ಅದನ್ನ ಅಭ್ಯಾಸ ಮಾಡಿದ್ರೆ ಗೊತ್ತಾಗುತ್ತೆ, ಅವರು ಒಬ್ರಿಗೊಬ್ರು ಸಹಯೋಧರಾಗಿ ಇಡೀ ತಮ್ಮ ಜೀವಮಾನವನ್ನ ಕಳೆದರು. ಅದಕ್ಕೆ ಲೆನಿನ್ನಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಾರೆ, ನಾವು ಮಾರ್ಕ್ಸ್ ಅಂದ್ರೆ ಏಂಗೆಲ್ಸ್ ಅನ್ನ ನೆನೆಸ್ಕೊಳ್ಳಕ್ಕೆ ಇರಕ್ಕೆ ಸಾಧ್ಯನೇ ಇಲ್ಲ, ಏಂಗೆಲ್ಸ್ ಅಂದಾಗ ಮಾರ್ಕ್ಸ್ ಅನ್ನ ಬಿಟ್ಟು ಮಾತಾಡಕ್ ಸಾಧ್ಯನೇ ಇಲ್ಲ. ಇವತ್ತಿನ ಸಂದರ್ಭದಲ್ಲಿ ಮಾರ್ಕ್ಸ್ವಾದ ಎಷ್ಟು ಅವಶ್ಯಕ ಅನ್ನೋದು ನಮಗೆ ಮನವರಿಕೆ ಹೆಚ್ಚೆಚ್ಚು ಆಗ್ತಾ ಇದೆ. ಯಾಕಂದ್ರೆ ಅಂದ್ರೆ ನಾವಿವಾಗ ಎಂಥ ಕಾಲಘಟ್ಟದಲ್ಲಿದ್ದೀವಿ ಅಂತಂದ್ರೆ, ಇವತ್ತು ಈ ಬಂಡವಾಳಶಾಹಿ ವ್ಯವಸ್ಥೆ ಗೊಳತೋಗಿ ಇನ್ನ ಇದರಿಂದ ನಾವು ಏನನ್ನೂ ಬಯಸಲಾರದ ಹಂತ ತಲುಪಿ ಬದಲಾವಣೆ ಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಗಿ ಕೂಗಿ ಕೇಳುವ ಹಂತಕ್ಕೆ ನಾವು ತಲುಪಿದ್ವಿ. ಆದ್ರೆ ಯಾವಾಗ ಮಾರ್ಕ್ಸ್ ಮತ್ತೆ ಏಂಗಲ್ಸ್ ಇವರು ಇದ್ರು, ಇವರ ಕಾಲಘಟ್ಟದಲ್ಲಿ ನೋಡಿದ್ರೆ ನೀವು, ಆಗ ಬಂಡವಾಳಶಾಹಿ ವ್ಯವಸ್ಥೆ ಇನ್ನು ಪ್ರವರ್ತಮಾನಕ್ಕೆ ಬರ್ತಾ ಇದ್ದಂತಹ ಸಂದರ್ಭ. ಆದ್ರೆ ಅವರು ಆಗ್ಲೇ ಈ ಒಂದು ವ್ಯವಸ್ಥೆಯ ಹುಡುಕುಗಳನ್ನ, ಈ ಒಂದು ವ್ಯವಸ್ಥೆ ಯಾವ ರೀತಿ ಒಂದು ನಮ್ಮ ಮನುಕುಲದ ಉದ್ಧಾರಕ್ಕೆ, ಕಾರ್ಮಿಕ ವರ್ಗದ ಉದ್ಧಾರಕ್ಕೆ ಸಹಕಾರಿ ಅಲ್ಲ ಅನ್ನೋದನ್ನ ಆಗಲೇ ಚರ್ಚೆ ಮಾಡಿ ಸೈದ್ಧಾಂತಿಕವಾಗಿ ನಿರೂಪಿಸಿದವರು ಮಾರ್ಕ್ಸ್ ಮತ್ತೆ ಏಂಗೆಲ್ಸ್.
ಅದಕ್ಕೆ ನನಗೆ ನೆನಪಾಗುತ್ತೆ ಯಾವಾಗಲಾಗಲಿ ಕಾಮ್ರೇಡ್ ಘೋಷ್ ಅವ್ರು ಹೇಳಿದ ಒಂದು ಮಾತು ಅಂತಂದ್ರೆ, ನೀವೇನ್ ಮಾಡ್ತೀರ ಅಂತಂದಾಗ ಅವ್ರು ಹೇಳ್ತಾರೆ, ನಿಮ್ಮಿಂದ ಏನಾಗುತ್ತೆ, ಹೇಗ್ ಸಾಧ್ಯ, ಕ್ರಾಂತಿ ಕಾಣೋದಾಗುತ್ತಾ ನಿಮ್ಮ ಜೀವನದಲ್ಲಿ ನೋಡ್ತೀರ ಅಂದಾಗೆ, ಒಂದೇ ಒಂದು ಇಟ್ಟಿಗೆ ಇಟ್ಟು ನಾವು ನಮ್ ಸಾಧ್ಯ ಆದ್ರೆ ಒಂದು ಇಟ್ಟಿಗೆ ಇಡ್ತೀವಿ, ಅದ್ರ ಮೇಲೆ ಕಟ್ಕೊಂಡು ಹೋಗೋರು ಮುಂದೆ ಬಂದ್ರೆ ಕಟ್ಕೊಂಡು ಹೋಗಿ ಅದನ್ನ ಅಂದ್ರೆ ಅದನ್ನ ಒಂದು ಕಂಪ್ಲೀಟ್ ಮಾಡ್ತಾರೆ. ಹಾಗೆ ನಾವು ಕೂಡ ಇವತ್ತು ಅವ್ರೇನ್ ಬಿಟ್ಟೋಗಿದ್ದಾರೆ, ಅವ್ರೇನ್ ಹೇಳಿದ್ದಾರೆ, ಅವ್ರ ಚಿಂತನೆ ಏನಿದೆ ಅದನ್ನ ಅಳವಡಿಸ್ಕೊಳ್ಳೋದು ಒಂದೇ ಅಲ್ಲ, ಅದ್ರ ಜೊತೆಗೆ ನಾವು ಕೂಡ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದ್ರ ಜೊತೆಗೆ ಅದು ಮುಂದುವರಿಸ್ಕೊಂಡು ಹೋದ್ರೆ ನನಗೆ ಅನ್ಸುತ್ತೆ ನಾವು ನಿಜವಾದ ಒಂದು ಇವ್ರಿಗೆ ಗೌರವ ನೀಡಿದಂಗೆ. ಸೊ ನಾವೆಲ್ಲ ಕೂಡ ಇವತ್ತಿನ ದಿವಸ ಅಂತ ಒಂದು ಪ್ರತಿಜ್ಞೆ ಕೈಗೊಳ್ತೀವಿ. ಅವ್ರೇನ್ ನಮಗೆ ಬಿಟ್ಟು ಹೋಗಿದ್ದಾರೆ, ಅವ್ರೇನು ಹೇಳಿದ್ದಾರೆ, ಅವ್ರ ಚಿಂತನೆ ಏನಿದೆ, ಆ ಅದನ್ನ ನಾವು ಕೂಡ ಏನು ಮೈಗೂಡಿಸ್ಕೊಂಡು ಅದನ್ನು ಆಚರಣೆ ಮಾಡಿ ನಮ್ಮ ಜೀವನದಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಪ್ರತಿಜ್ಞೆಗೂ ನಾವು ಕೈಗೊಳ್ಳಬೇಕಾಗಿದೆ.
ಒಂದು ಅಜೇಯ ಅಸ್ತ್ರ ಏನಿದೆ ಮಾರ್ಕ್ಸ್ವಾದದ ಸಿದ್ಧಾಂತ, ಅದು ನೀಡ್ತಾ ಇರುವಂತಹ ಚೈತನ್ಯ ಅಥವಾ ಅದು ಕೊಟ್ಟಿರುವಂತಹ ನಮಗೆ ಜ್ಞಾನ, ವಿಜ್ಞಾನ ಇವತ್ತು ನಮ್ಮ ಕೈಯಲ್ಲಿದೆ. ಇದನ್ನ ನಾವು ಬಳಸ್ಕೊಂಡು ನಮ್ಮ ಜೀವನದಲ್ಲೂ ಸಹ ಅಳವಡಿಸ್ಕೊಳ್ಳೋದಕ್ಕೆ ನಾವು ಸೈದ್ಧಾಂತಿಕವಾಗಿ ಜೊತೆ ಜೊತೆಗೆ ಸಂಘಟನಾತ್ಮಕವಾಗಿ ನಾವು ಸಜ್ಜಾಗಬೇಕಾಗಿದೆ. ಆ ರೀತಿ ನಮ್ಮ ಒಂದು ಹೋರಾಟನ ನಾವು ರಿಲೀಸ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.